ನಮಸ್ತೆ ಕರ್ನಾಟಕ, ಮಿಸ್ಟರ್ ಬ್ರೋ ಸ್ಟುಡಿಯೋಗೆ ನಿಮಗೆ ಸ್ವಾಗತ.
ನಾವೆಲ್ಲ ಯೋಗ್ಯತೆ ಮೀರಿ ಗೆದ್ದಿರೋರು ಬ್ರದರ್, ಯೋಗ್ಯತೆ ಮೀರಿ ಗೆದ್ದಿರೋರು. ಲೈಫು ಸ್ವಾರ್ಥ ಬ್ರದರ್. ಒಬ್ಬ ಹುಡುಗ ಹುಡುಗಿ ಮಾತಾಡ್ಕೊಂಡ್ರಂತೆ. ಹುಡುಗ ಹುಡುಗಿಗೆ ಹೇಳದಂತೆ, ಚಿನ್ನ ಇಬ್ರು ಮದುವೆ ಆಗೋಣ ಅಂತ. ಹುಡುಗಿ ಹೇಳದಂತೆ, ಆಯ್ತು ಕಣೋ ಮದುವೆ ಆಗೋಣ, ಆದ್ರೆ ಮದುವೆ ನಿಂದೊಂದಿನ ನಂದೊಂದಿನ.
ಮಿನಿಸ್ಟರ್ ಪ್ರದೀಪ್ ಈಶ್ವರ್ ಅವರ ಪರಿಶ್ರಮ ನೀಟ್ ಅಕಾಡೆಮಿಯ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಮಿನಿಸ್ಟರ್ ಪ್ರದೀಪ್ ಈಶ್ವರ್ ಅವರ ಕ್ವಾಲಿಫಿಕೇಶನ್ ಬಗ್ಗೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನೀವು ನೋಡ್ಬೋದು, ಇಲ್ಲಿ ಸ್ಕ್ರೀನ್ ಅಲ್ಲಿ ನಾವು ಹಾಕ್ತಾ ಇದ್ದೇವೆ, 12th fail ಅಂತ ಇದೆ. ಅಂದ್ರೆ 12ನೇ ತರಗತಿಯಲ್ಲಿ ಫೇಲ್ ಆದ ವ್ಯಕ್ತಿ.
MSc ಎಲ್ಲ ಮಾಡೋಣ ಅಂದ್ಕೊಂಡೆ, PUCಗೆ ನಿಂತೋದೆ.
ಆದರೆ ಇವತ್ತು ಇವರ ಸಾಧನೆ ದೇಶ ಮೆಚ್ಚುವಂಥದ್ದು. ಮಾರ್ಕ್ ಕಮ್ಮಿ ಬಂತು ಅಂತ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಅಟೆಂಪ್ಟ್ ಮಾಡುವವರಿಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಕೇವಲ 16 ವಿದ್ಯಾರ್ಥಿಗಳೊಂದಿಗೆ ಶುರುವಾದ ಪರಿಶ್ರಮ ನೀಟ್ ಅಕಾಡೆಮಿಯ ಒಂದು ವರ್ಷದ ಟೋಟಲ್ ಟರ್ನ್ ಓವರ್ ಮತ್ತು ಪರಿಶ್ರಮ ನೀಟ್ ಅಕಾಡೆಮಿಯನ್ನು ಇವತ್ತಿನ ಈ ಹೊತ್ತಿಗೆ 2025 ಅಲ್ಲಿ ಸೇಲ್ ಮಾಡಿದ್ರೆ ಎಷ್ಟು ಕೋಟಿಗೆ ಸೇಲ್ ಆಗುತ್ತೆ, ಇದರ ಸಂಪೂರ್ಣ ಮಾಹಿತಿಯನ್ನು ಖುದ್ದಾಗಿ pradeep eshwar ಅವರೇ ಕೊಟ್ಟಿದ್ದಾರೆ. ಈ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಬರೆಯಿರಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂದರೆ ನಂದೊಂದು 150-200 ಕೋಟಿ ಟರ್ನ್ ಓವರ್ ಇದೆ ಕಂಪ್ನಿದು.
ಹಾಂ. ಹ್ಮ್.
ಒಂದೊಂದು ಸಲ ವೇರಿ ಆಗುತ್ತೆ, 50 ಕೋಟಿ, 70 ಕೋಟಿ, 100 ಕೋಟಿ ಟರ್ನ್ ಓವರ್ ಇದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು GST ಕಟ್ತೀನಿ ನಾನು.
ನೈಸ್.
50ರಿಂದ 80 ಕೋಟಿ ಅಡ್ಮಿಷನ್ಸ್ ಮೇಲೆ ಸರ್.
ಹ್ಮ್.
ನೀವು ಸಿಂಪಲಾಗಿ ಥಿಂಕ್ ಮಾಡಿ, 3 ಲಕ್ಷ ರೂಪಾಯಿ ಫೀಸ್ ಬರುತ್ತೆ, 54,000 GST ಹೋಗುತ್ತೆ.
ಹ್ಮ್.
ಹಂಗೆ ವೇರಿ ಆಗುತ್ತೆ ನಂಬರ್, ಫಿಕ್ಸ್ ಅಂತಿಲ್ಲ.
ಹ್ಮ್. ಹ್ಮ್.
ಒಂದು ಆ್ಯಾವ್ರೇಜ್ 50ರಿಂದ 150 ಕೋಟಿ ಮಧ್ಯೆ ಟರ್ನ್ ಓವರ್ ಇದೆ.
ನೈಸ್.
ಅದು ಆಸ್ತಿ ಅಲ್ಲ.
ಹ್ಮ್. Turn over.
ಒಂದು ಈಗ ಇದೊಂದು ಅಸೆಟ್ ಇದೆ ಬೆಂಗಳೂರಲ್ಲಿ ಅಷ್ಟೇ.
ಹ್ಮ್. ಹ್ಮ್.
ಇದೊಂದು ಇದು. ಮತ್ತು ನನ್ನ ಕಂಪನಿ ಒಂದು ಎವ್ಯಾಲ್ಯೂಯೇಷನ್ ಅಂತಾರೆ.
ಹ್ಮ್.
ನನ್ನ ಕಂಪ್ನಿ ಒಂದು 800 ಕೋಟಿಗೆ ಎವ್ಯಾಲ್ಯೂಯೇಟ್ ಆಗುತ್ತೆ.
ವಾವ್.
ನನ್ನ ಎವ್ಯಾಲ್ಯೂಯೇಷನ್ ನಾನು ಆಫ್ the record just ಮಾಡಿಸಿದ್ದೀನಿ.
hmm. ಹ್ಮ್. ಗೊತ್ತಾಯ್ತು.
ನಾನು ಈಗಲೂ ಎವ್ಯಾಲ್ಯೂಯೇಟ್ ಮಾಡಿದ್ರೆ ಒಂದು 700-800 ಕೋಟಿಗೆ ಹೋಗುತ್ತೆ ನನ್ನ ಕಂಪ್ನಿ ಬ್ರ್ಯಾಂಡ್ ವ್ಯಾಲ್ಯೂ.
ನೈಸ್.
ನಾನು ಇದನ್ನೊಂದು ಯೂನಿಕಾರ್ನ್ ಮಾಡಬೇಕು ಅಂತ ಆಸೆ ಇದೆ. ಇವತ್ತೆಲ್ಲ ನಾಳೆ ಇದೊಂದು 2,000ರಿಂದ 3,000 ಕೋಟಿಗೆ ಎವ್ಯಾಲ್ಯೂಯೇಟ್ ಆಗುತ್ತೆ.
ಈ ಪರಿಶ್ರಮ ಇರೋದು ಬರೀ ಕರ್ನಾಟಕಕ್ಕೆ ಮಾತ್ರನಾ ಅಥವಾ?
ಕರ್ನಾಟಕ ಈಗ ಬೇರೆ ಬೇರೆ ಸ್ಟೇಟ್ಸ್ಗೆ ಹೋಗ್ತಿದ್ದೀವಿ. ತುಂಬ ಜನ ಇನ್ವೆಸ್ಟರ್ಸ್ ಇದ್ದಾರೆ, ಬಟ್ ನಾನು ಯಾರನ್ನೂ ಇನ್ವೆಸ್ಟ್ ಮಾಡೋಕ್ಕೆ ಒಪ್ಪಿಲ್ಲ, ನಾನು ಒಬ್ಬನೇ ಓನರು.
ಹಾಂ. ಹ್ಮ್.
ಬಟ್ ಈಗ ನಾನು ಬೇಡ ಅಂದ್ಕೊಂಡ್ರು ಒಂದು 700 ಕೋಟಿಗೆ ನನ್ನ ಪರಿಶ್ರಮನ ಮಾರ್ಬೋದು.
ಹ್ಮ್. ಹ್ಮ್. ಹ್ಮ್.
ಬೇಡ ಅಂದರು ಬೈ ಮಾಡೋರು ಇದ್ದಾರೆ.
ನೈಸ್.
ಅದರಲ್ಲೊಂದು 18% GST, ಒಂದು 25% ಇನ್ಕಮ್ ಟ್ಯಾಕ್ಸ್ ಅಂದರು ಕಟ್ಟಿದ್ರು ಒಂದು 300-400 ಕೋಟಿ ನಾನು ಅಸೆಟ್ಗೆ ಓನರ್ ಆಗ್ತೀನಿ.
ಹ್ಮ್. ಹ್ಮ್. ಹ್ಮ್.
ಈಗ ನನಗಿರೋ ಮಾಹಿತಿ, ಯಾಕಂದರೆ ನನ್ನನ್ನು ಕೆಲವರು ಅಪ್ರೋಚ್ ಆಗಿದ್ದಾರೆ, just are you interested to sell ಅಂತ. ನಾನು I am not.
ಓ,
ದುಡ್ಡು ಇಟ್ಕೊಂಡು ಮನೇಲಿ ಏನು ಮಾಡ್ತೀರಾ?
<laughs> ನೈಸ್.